ಯಾವ ಪಕ್ಷ ಯಾವ ಥರ ಕೆಲಸ ಮಾಡೈತಿ ಪ್ರತಿಯೊಂದನ್ನು ಕೇಳೋಣ ಬರ್ರಿ. ನಮಸ್ಕಾರ ಸರ್.
ಗಂಡು ಮಕ್ಕಳು ಅಂತಂದ್ರೆ
ಈಗ ಲೋಕಸಭೆ ಎಲೆಕ್ಷನ್ ಅಂತೂ ಬಂದು ರೀ. ಈ ಲೋಕಸಭೆ ಎಲೆಕ್ಷನ್ ಒಳಗ ನಿಮ್ಮ ಕೇಂದ್ರದಾಗ ಯಾರನ್ನ ತರ್ಬೇಕಾದೈತಿ ಮತ್ತೆ?
ನರೇಂದ್ರ ಮೋದಿ ತರಬೇಕಂತ.
ನರೇಂದ್ರ ಮೋದಿ ಸಾಹೇಬ್ರ ಯಾಕ?
ಯಾಕಂದ್ರೆ ನಮ್ಗೆ ಹೋರಾಟ ಕೆಲಸ ಮಾಡಿದಾರೆ, ನಿತನ ಕೆಲಸ ಫಾಸ್ಟ್ ಇದಾವು. ಇನ್ನಾದರೂ ಅವರು ಮಾಡಿದಂಥ ದಾಟ್ಲಿ ಅವ್ನು ನಮ್ಮಪ್ಪಲ್ಲ, ಅವರಪ್ಪ ಬಂದ್ರೂ ಕೂಡ ಆಗುದಿಲ್ಲ ಮಾಡಕ್ಕೆ. ಇವತ್ತು ನರೇಂದ್ರ ಮೋದಿನೇ ಯಾಕೆ ಬೇಕಂದ್ರೆ ಜನರು ಉಳಿದಿದ್ದ ಕಾರಣ ಯಾರು ಅಂದ್ರೆ ಇವತ್ತು ನರೇಂದ್ರ ಮೋದಿ ಅಂತ ಹೇಳ್ಬೇಕಾಗತ್ತೆ
ನೀವೇನಂತ್ರಿ? ಕೇಂದ್ರದಾಗ ಯಾರು ನರೇಂದ್ರ ಮೋದಿ ಬರ್ಬೇಕಾ, ರಾಹುಲ್ ಗಾಂಧಿ ಅವ್ರು ಬರ್ಬೇಕಾ?
ನರೇಂದ್ರ ಮೋದಿನ ಕೆಲಸ ಮಾಡಿ.
ಅಲ್ಲ, ರಾಹುಲ್ ಗಾಂಧಿ ಯಾಕೆ ಬೇಡ ಅಂತೀರಿ?
ಕೆಲಸ ಮಾಡಿದ್ರೆ ನೆನೆಸ್ಬೇಕಲ್ಲ.
ಅಲ್ಲ, ಅವ್ರಿಗೊಂದು ಅವಕಾಶ ಕೊಟ್ರೆ ಅವ್ರ ಕೆಲಸ ಮಾಡ್ತಾರ ಬಿಡ್ತಾರ ಗೊತ್ತಾಗತ್ತೆ.
ಸರ್.
ಈಗ ಐದು.
ಅವ್ರಿಗೆ ಅವಕಾಶ ಕೊಡೋಕ್ಕಿಂತ ಮೊದಲಾಗಿ ಮೊದಲೇ ಭಾರತ್ ಮಾತಾಕಿ ಜೈ ಅನ್ನೋದು ಕೇಳ್ರಿ ಅವ್ರಿಗೆ. ಅದೇ ಅನ್ಲಾರ ಬರುವಂಥ ವ್ಯಕ್ತಿಗೆ ನಾವು ಯಾಕೆ ಹಾರಿಸ್ಕೊಡೋಣ? ಯಾಕೆ ನರೇಂದ್ರ ಮೋದಿಗೆ ನಾವು ಹಾರಿಸ್ತಿರೋದು?
ಅಲ್ಲ, ಅವ್ರ ಪಕ್ಷದಾಗ ಎಷ್ಟೋ ಜನ ಹೇಳ್ಯಾರಲ್ರಿ,
ಅದೇ ಎಷ್ಟೋ ಜನರಿಗೆ ಭಾರತ್ ಮಾತಾಕಿ ಇವತ್ತು ನಮ್ಮ ಇಂಡಿಯನ್ದಾಗಿದ್ರೆ ಬಲೋ ಭಾರತ್ ಮಾತಾಕಿ ಜೈ ಅಂತ ಅನ್ಲಾರ ಬರೋರಿಗೆ ನೀವು ಒಂದ್ ಏನಪ್ಪಾ ಅಂದ್ರೆ ಹಾರಿಸ್ಕೊಡೋಣ ಅಂತ ಹೇಳ್ತೀರಿ. ಅಂತ ನಮ್ಮ ಇಂಡಿಯನ್ದಾಗ ಬಲೋ ಭಾರತ್ ಮಾತಾಕಿ ಜೈ ಅಂತ ಅನ್ಲಾಕ ಬರ್ಲಾರ್ದವ್ರಿಗೆ ಯಾಕೆ ನಾವು ಹಾರಿಸ್ಕೊಡೋಣ? ಅದಕ್ಕೆ ನರೇಂದ್ರ ಮೋದಿಗೆ ಹೋಗಿ ಕೇಳ್ರಿ, ಜೈ ಭಾರತ್ ಮಾತಾಕಿ ಅಂತಾರೆ.
ಯಾವ್ದು ಬರ್ಬೇಕು ಕೇಂದ್ರದಾಗ?
ಸರ್, ರಾಹುಲ್ ಗಾಂಧಿ ಬರ್ಬೇಕಂತ ವಿನಂತಿ ಸರ್.
ರಾಹುಲ್ ಗಾಂಧಿ. ಹಾ, ಮೋದಿ ಅವ್ರ ಎದಕ್ ಬೇಡ?
ಮೋದಿಯವರಿಗೆ 10 ವರ್ಷ ಆಯ್ತು ಸರ್ ಈಗ ನೋಡ್ತಾ ಇದ್ರಿ. ಈ ಸಲ ರಾಹುಲ್ ಗಾಂಧಿ ಅವರಿಗೆ ಬರ್ಬೇಕಂತ ಸರ್. ಅವ್ರಿಗೆ ಎಲ್ಲ ಜನರು ನಾಲೆಜ್ ಇದೆ, ಎಲ್ಲ ಲಂಡನ್ನಲ್ಲಿ ಕಲ್ತಿದ್ದಾರೆ ಸರ್ ಅವರು. ಅದಕ್ಕೆ ರಾಹುಲ್ ಗಾಂಧಿ ಬರ್ಬೇಕಂತ ವಿನಂತಿ ಸರ್.
ಕಾಂಗ್ರೆಸ್ ಪಕ್ಷ ಅಂದ್ರ ರಾಹುಲ್ ಗಾಂಧಿ ಅಂತ ನೋಟಿಸ್ ಆಗತೈತಿ.
ಹೌದು ಸರ್,
ಅದೇ ಪ್ರಧಾನಮಂತ್ರಿ ಹುದ್ದೆಕ ಅಥವಾ ಪ್ರಧಾನಮಂತ್ರಿ ಒಂದು ಕೆಲ್ಸಕ್ಕೆ ರಾಹುಲ್ ಗಾಂಧಿ ಬದ್ಲಿ ನಮ್ಮ ಖರ್ಗೆ ಅವರಾಗಿರ್ಬೋದು ಅಥವಾ ಬೇರೆ ಅಂದ್ರೆ ಕೆಪಬಿಲಿಟಿ ಇರೋರು ಯಾರು ಇಲ್ಲ ಮತ್ತೆ.
ಹೌದು ಸರ್. ಖರ್ಗೆ ಅವರು ಎಲ್ಲ ನಾಲೆಜ್ ಇದೆ ಸರ್, ಅವ್ರಿಗೂ ಎಲ್ಲ ಭಾಷೆಗಳು ಬರ್ತವೆ ಸರ್ ಅವ್ರಿಗೆ.
ಅಲ್ಲ, ಖರ್ಗೆ ಅವ್ರಿಗೆ ಬರ್ತಾರೆ, ಮಲ್ಲಿಕಾರ್ಜುನ ಖರ್ಗೆ ಅವ್ರಿಗೆ.
ಅದ ಖರ್ಗೆ ಅವರಿಗೆ ಬಂದರೆ ನಡೀತದೆ ಸರ್. ಅವರು ಪ್ರಧಾನಿ ಆದರೆ ಒಳ್ಳೇದು ಸರ್. ನಮ್ಮ ಕರ್ನಾಟಕದಿಂದ ಎಲ್ಲ ಉತ್ತಮ ಕೆಲಸಗಳನ್ನು.
ನೀವೇನಂತೀರಿ ಸರ್?
ರಾಹುಲ್ ಗಾಂಧಿ ರೀ.
ರಾಹುಲ್ ಗಾಂಧಿ.
ರಾಹುಲ್ ಗಾಂಧಿ.
ಹಾ ಸರ್, ಯಾಕೆ
ಯುವಕರಿಗೆ ಕೆಲಸ ಇಲ್ಲ ಸರ್. ಬಿಜೆಪಿ ಸರ್ಕಾರ ಬಂದಿಂದ ಯಾವುದೇ ಯುವಕರಿಗೆ ಉದ್ಯೋಗ ಇಲ್ಲ, ಏನಿಲ್ಲ. ಬರೀ GST ಆ ತೆರಿಗೆ ಅಂತ ಇದು ಹಾಕೊಂತ ಹೊರತಾಗಿ ಯಾವ ಯುವಕರ ಕೆಲಸ ಐತಿ ಈಗ?
ಅಂದ್ರ ಅವ್ರು ಬಂದ್ರ ಯುವಕರಿಗೆ ಒಂದು ಉದ್ಯೋಗ ಸೃಷ್ಟಿ ಆಗತ್ತ ನಂಗೆ.
ಕೊಡ್ತದೆ. ಬದಲಾವಣೆ ಬೇಸಾಕೊಂಡ ಜನ ಈಗ.
ಇಲೆಕ್ಷನ್ ಬಂದು ರೀ, ಲೋಕಸಭೆ ಎಲೆಕ್ಷನ್, ಮೋದಿ ಅವ್ರಿಗೆ ಹಾಕ್ತರು ಅಥವಾ ರಾಹುಲ್ ಗಾಂಧಿ ಅವ್ರಿಗೆ ಹಾಕ್ತರು ಓಟ್?
ಮೋದಿ ಅವ್ರಿಗೆ ಹಾಕ್ತೀವಿ.
ಮೋದಿ ಅವ್ರಿಗೆ ಹಾಕ್ತಾರೆ. ಯಾಕೆ ಮೋದಿ ಅವ್ರಿಗೆ ಹಾಕ್ತಾರೆ? ಇಲ್ಲಿ ಸಿದ್ದರಾಮಯ್ಯ ಅವರೆಲ್ಲ ಕೊಟ್ರಲ್ರಿ, ಬಸ್ ಫ್ರೀ ಕೊಟ್ರ, 2000 ರೂಪಾಯಿ ಆಗತ್ತಾರ, ಭಾಗ್ಯ ಜೊತೆ ಕೊಟ್ರ.
ನಮಗೇನು ಬಸ್ ಏನು ಅದೇನು ದೂರ ಅಡ್ಡಾಡೋರು ಅಲ್ಲಿಯಪ್ಪ, ನಾವು ಇಲ್ಲೇ ಇಟ್ಟು ಅಡ್ಡಾಡೋರು. ನಮಗೇನು ಮಾಡಿದ್ರೆ ಆಟ ಐತಿ, ಬಿಟ್ರೆ ಆಟ ಐತಿ. ಹಾಂ ರೀ, ಇನ್ನು ಮೋದಿ ಏನು ಬರ್ತಾನ ಬಡ್ರಿಗೆ ಕೊಡೋಣ, ಹಾಕ್ತೀವಿ, ಅವಾಗ ಹಾಕ್ತೀವಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.